ನಮಸ್ಕಾರ ಸ್ನೇಹಿತರೆ, Gayatri Tips And Creations ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಾನು ನನ್ನ weight loss ಜರ್ನಿಯಲ್ಲಿ ಯಾವ ಒಂದು ಹೆಲ್ದಿ ಡ್ರಿಂಕ್ ಮಾಡ್ಕೊಳ್ತಾ ಇದ್ದೀನಿ ಅನ್ನೋದನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಇದನ್ನ ನೀವು ಮಾಡ್ಕೊಂಡು ಕುಡಿದ್ರೆ ಎಕ್ಸಸೈಸ್ ಮಾಡಿಲ್ಲ, ಹಾಗೇನೆ ಡಯಟ್ ಮಾಡಿಲ್ಲ ಅಂದರೂ ಕೂಡ weight loss ಮಾಡ್ಕೋಬಹುದು. ಆದರೆ ನೀವು ಮನೆಯಲ್ಲಿ ಏನು ತಿಂಡಿ ಮಾಡಿದಾರೋ ಅಥವಾ ಏನು ಅಡುಗೆ ಮಾಡಿದಾರೋ ಅದನ್ನೇ ತಿನ್ಬಹುದು. ಆದರೆ ಕ್ವಾಂಟಿಟಿ ಕಡಿಮೆ ಇರಬೇಕಾಗತ್ತೆ. ಸ್ವಲ್ಪ ಪ್ರಮಾಣದಲ್ಲಿ ತಿನ್ನಬೇಕು, ಆನಂತರ ಇದನ್ನು ಕುಡಿಬೇಕು, weight loss ಆಗುತ್ತೆ. ಆದಷ್ಟು ಹಣ್ಣು, ತರಕಾರಿ, ಸೊಪ್ಪು ಇದನ್ನು ಜಾಸ್ತಿ ಬಳಕೆ ಮಾಡಬೇಕು. ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗತ್ತೆ. ಇವಾಗ ಹೇಗೆ ಮಾಡೋದು ಅನ್ನೋದನ್ನು ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದನ್ನು ಹೇಳ್ತೀನಿ. ಕೇವಲ ಮೂರೇ ಮೂರು ವಸ್ತು ಸಾಕು ಇದಕ್ಕೆ, ಜಾಸ್ತಿ ಏನು ಬೇಡ. ಅದನ್ನ ಹೊರಗಡೆಯಿಂದ ತರಬೇಕಂತನೂ ಇರಲ್ಲ, ಅದು ನಮ್ಮ ಅಡಿಗೆ ಮನೆಯಲ್ಲೇ ಇರುವಂಥ ವಸ್ತು. ಪ್ರತಿಯೊಬ್ಬರ ಅಡಿಗೆ ಮನೆಯಲ್ಲೂ ಇದ್ದೇ ಇರುತ್ತೆ ಇದು. ಒಂದು ಚಕ್ಕೆ ಬೇಕು, ದಾಲ್ಚಿನ್ನಿ ಚಕ್ಕೆ ಪಲಾವಿಗೆ ಅಥವಾ ಯಾವುದೇ ರೈಸ್ ಬಾತ್ ಎಲ್ಲ ಮಾಡುವಾಗ ಜಾಸ್ತಿ ಇದನ್ನು ಬಳಸ್ತಾರೆ. ಅದಾದ ನಂತರ ಓಂ ಕಾಳು, ಇದು ಗ್ಯಾಸ್ಟ್ರಿಕ್ ಸಮಸ್ಯೆ ಎಲ್ಲ ಇರುವವರಿಗೆ ತುಂಬಾನೇ ಒಳ್ಳೆಯದು. ಹಾಗೆ ಜೀರಿಗೆ, ಇದು ಕೂಡ ಗ್ಯಾಸ್ಟ್ರಿಕ್ ಸಮಸ್ಯೆಯನ್ನ ಕಡಿಮೆ ಮಾಡುತ್ತೆ. ಇದನ್ನ ಯಾವ ಪ್ರಮಾಣದಲ್ಲಿ ತಕೋಬೇಕು, ಯಾವಾಗ ತಕೋಬೇಕು ಅನ್ನೋದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಹೇಗೆ ಮಾಡೋದು ಅನ್ನೋದನ್ನ ನೋಡ್ಕೊಂಡು ಬರೋಣ. ಮೊದಲು ಗ್ಯಾಸ್ ಸ್ಟವನ್ನು ಹಚ್ಚಿಬಿಟ್ಟು ಒಂದು ಒಗ್ಗರಣೆ ಸೌಟನ್ನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆಗಲಿ. ಇವಾಗ ಇದು ಸ್ವಲ್ಪ ಬಿಸಿ ಆಗಿದೆ. ಇದರಲ್ಲಿ ನಾನು ಜೀರಿಗೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವು ಜಾಸ್ತಿ ಪ್ರಮಾಣದಲ್ಲಿ ಮಾಡಿಟ್ಕೋಬಹುದು, ಒಂದು ತಿಂಗಳದವರೆಗೆ ಇದನ್ನು ಪ್ರತಿನಿತ್ಯ ತಗೊಳ್ಳೋದಿಕ್ಕೆ ಅಂತೇಳಿ ಮಾಡಿಟ್ಕೊಳ್ಳೋಂಗಿದ್ರೆ ಜಾಸ್ತಿನೇ ಮಾಡಿಟ್ಕೊಳ್ಳೋದು ತುಂಬಾ ಒಳ್ಳೆಯದು. ಇದು ಒಂದಿನ ಎರಡು ದಿನ ತಗೊಂಡ್ರೆಲ್ಲ ಏನೂ ಪ್ರಯೋಜನ ಆಗಲ್ಲ ನಿಮಗೆ, ಪ್ರತಿದಿನ ಎರಡು ಸರಿ ತಗೋಬೇಕಾಗತ್ತೆ. ಇದನ್ನು ಡ್ರೈ ಆಗಿನೇ ಹುರ್ಕೊಳ್ಳೋಣ, ಒಳ್ಳೆ ಪರಿಮಳ ಬರುತ್ತೆ. ಕಪ್ಪಾಗುವವರೆಗೆಲ್ಲ ಹುರ್ಕೋಬಾರ್ದು, ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗತ್ತೆ. ಜೀರಿಗೆ ಇದು ನಮ್ಮ ದೇಹದಲ್ಲಿನ ಗ್ಲುಕೋಸ್ ಲೆವೆಲನ್ನು ಮೇಂಟೈನ್ ಮಾಡೋದಕ್ಕೆ ಸಹಾಯ ಮಾಡುತ್ತೆ. ಹಾಗೆಯೇ ಬ್ಲಡ್ ಸರ್ಕ್ಯುಲೇಷನ್ ತುಂಬ ಚೆನ್ನಾಗಿ ಆಗೋದ್ರಲ್ಲಿ ಸಹಾಯ ಮಾಡುತ್ತೆ. ಇದರಲ್ಲಿ ಫೈಬರ್ ಇರೋದ್ರಿಂದ ಜೀರ್ಣಕ್ರಿಯೆಯನ್ನು ಇಂಪ್ರೂವ್ ಮಾಡುತ್ತೆ. ಇದು ಮೆಟಬಾಲಿಸಮ್ ಹೆಚ್ಚು ಮಾಡುತ್ತೆ ನಮ್ಮ ದೇಹದಲ್ಲಿ.
ಹಾಗೆಯೇ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುವವರಿಗೆ ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ, ಗ್ಯಾಸ್ಟ್ರಿಕನ್ನು ಕಡಿಮೆ ಮಾಡೋದ್ರಲ್ಲಿ ಸಹಾಯ ಮಾಡುತ್ತೆ. ಮಲಬದ್ಧತೆಯ ಸಮಸ್ಯೆ ಯಾರಿಗಾದ್ರೂ ಇದ್ದರೆ ಅದು ಕೂಡ ಕಡಿಮೆ ಆಗತ್ತೆ. ನೋಡಿ, ಇವಾಗ ಹುರ್ಕೊಂಡಿದ್ದು ಸಾಕು, ಇಷ್ಟು ಹುರ್ಕೊಂಡ್ರೆ ಸಾಕು, ಒಳ್ಳೆ ಪರಿಮಳ ಬರ್ತಾ ಇದೆ. ಜಾಸ್ತಿ ಏನು ಹುರ್ಕೊಳ್ಳೋದು ಬೇಡ ಇದನ್ನ. ಇದು ಸ್ವಲ್ಪ ತಣ್ಣಗಾಗಲಿ, ಎತ್ತಿಟ್ಕೊಳ್ಳೋಣ. ಜೀರಿಗೆ ಇದು ನಮ್ಮ ಕ್ಯಾಲರಿ ಬರ್ನ್ ಮಾಡೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತೆ. ಹಾಗೆ ಕೊಲೆಸ್ಟ್ರಾಲ್ ಇದ್ದರೆ ಕಡಿಮೆ ಮಾಡುತ್ತೆ. ಶುಗರ್ ಇರುವವರಿಗೆ ಶುಗರ್ ಕಂಟ್ರೋಲ್ ಮಾಡ್ಕೊಳ್ಳೋದ್ರಲ್ಲಿ ಸಹಾಯ ಮಾಡುತ್ತೆ. ಜೀರಿಗೆ ತೆಕ್ಕೊಂಡಾದ ನಂತರ ಇನ್ನು ಎರಡನೇದಾಗಿ ಓಂ ಕಾಳನ್ನು ತಕ್ಕೊಳ್ಳೋಣ. ಅಜ್ವಾನ ಅಂತ ಕೂಡ ಹೇಳ್ತಾರೆ ಇದಕ್ಕೆ. ಇದು ಜೀರ್ಣಕ್ರಿಯೆಗೆ ತುಂಬ ಉತ್ತಮವಾದಂಥದ್ದು. ಹಾಗೆ ಮಲಬದ್ಧತೆ ಸಮಸ್ಯೆ ಇರುವವರಿಗೆ ಇದು ತುಂಬಾ ಒಳ್ಳೆಯದು. ಈ ಅಜ್ವಾನದಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಇದೆ, ಆ್ಯಂಟಿಸೆಪ್ಟಿಕ್ ಇದೆ, ಫೈಬರ್ ಇದೆ, ಪ್ರೋಟೀನ್ ಇದೆ, ಕಾರ್ಬ್ಸ್ ಇದೆ, ಐರನ್ ಇದೆ, ಫಾಸ್ಫರಸ್ ಇದೆ, ಕ್ಯಾಲ್ಶಿಯಂ, ಈ ಎಲ್ಲ ಪೌಷ್ಟಿಕಾಂಶಗಳನ್ನು ಕೂಡ ನಾವು ಇದರಿಂದ ಪಡ್ಕೋಬಹುದು. ಹಾಗೆ ಅಜೀರ್ಣ ಸಮಸ್ಯೆಯನ್ನು ನಿವಾರಣೆ ಮಾಡುತ್ತೆ, ಜೊತೆಗೆ ನಮ್ಮ ವೆಯ್ಟ್ ಲಾಸ್ಗೆ ತುಂಬಾ ಹೆಲ್ಪ್ ಮಾಡುತ್ತೆ ಇದು. ಇದನ್ನು ಬಹಳಷ್ಟು ರೀತಿಯಲ್ಲಿ ತಗೋಬಹುದು, ವೆಯ್ಟ್ ಲಾಸ್ಗೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಒಂದೊಂದೇ ಹೆಲ್ದಿ ಡ್ರಿಂಕ್ಸನ್ನು ಒಂದೊಂದು ದಿನ ತೋರಿಸ್ತಾ ಹೋಗ್ತೀನಿ. ಇದನ್ನು ಕೂಡ ಜಾಸ್ತಿ ಹುರ್ಕೊಳ್ಳೋದು ಬೇಡ, ಆಗಲೇ ಒಗ್ಗರಣೆ ಸೌಟು ಬಿಸಿ ಆಗಿಬಿಟ್ಟಿದೆ ನಾವು ಜೀರಿಗೆ ಹುರ್ಕೊಳ್ಳುವಾಗ. ಇವಾಗ ಇದನ್ನು ಕೂಡ ಒಂದು ಪಾತ್ರೆಯಲ್ಲಿ ಎತ್ತಿಟ್ಕೊಂಡ್ಬಿಡೋಣ. ಇವಾಗ ಮೂರನೇದಾಗಿ ದಾಲ್ಚಿನ್ನಿ ಚಕ್ಕೆ, ಮಸಾಲೆಗೆ ಬಳಸುವಂಥ ಚಕ್ಕೆ ಇದು. ಈ ಚಕ್ಕೆಯಲ್ಲಿ ವಿಟಮಿನ್ ಸಿ ಇದೆ, ವಿಟಮಿನ್ ಬಿ ಸಿಕ್ಸ್ ಇದೆ, ಕ್ಯಾಲ್ಶಿಯಂ ಇದೆ, ಐರನ್ ಇದೆ, ಮ್ಯಾಗ್ನೀಷಿಯಂ ಹೇರಳವಾಗಿದೆ. ಕ್ಯಾಲ್ಶಿಯಂ, ಐರನ್, ಮ್ಯಾಗ್ನೀಷಿಯಂ ಎಲ್ಲ ಇದರಲ್ಲಿ ಹೇರಳವಾಗಿದೆ. ಹಾಗೆಯೇ ಇದರಲ್ಲಿ ಫೈಬರ್ ಇದೆ, ಮ್ಯಾಗ್ನೀಸ್ ಇದೆ. ಇದನ್ನು ಕೂಡ ಸ್ವಲ್ಪ ಹುರ್ಕೊಂಡ್ರೆ ಸಾಕು, ಜಾಸ್ತಿ ಏನು ಬೇಡ, ಸ್ವಲ್ಪ ಬಿಸಿ ಮಾಡ್ಕೊಂಬಿಟ್ರೆ ಸಾಕು. ಆಲ್ರೆಡಿ ಇದು ಬಿಸಿ ಆಗಿರೋದ್ರಿಂದ ಒಂದ್ಸರಿ ಹಾಕ್ಬಿಟ್ಟು ಈ ಥರ ಮಾಡಿದ್ರೆ ಸಾಕಾಗ್ಬಿಡುತ್ತೆ, ಜಾಸ್ತಿ ಹೊತ್ತು ಇಟ್ಕೊಂಡು. ಈಗ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಇದನ್ನು ಪುಡಿ ಮಾಡ್ಕೊಳ್ತೀನಿ. ಇವಾಗ ಅದೆಲ್ಲ ಪೌಡ್ರ್ ಮಾಡ್ಕೊಳ್ಳೋವರೆಗೆ ಒಂದು ಪಾತ್ರೆಯಲ್ಲಿ ನೀರನ್ನು ಕಾಯಿಸೋದಕ್ಕೆ ಇಟ್ಕೊಳ್ತೀನಿ.
ಉದ್ದ ಲೋಟದಲ್ಲಿ ಒಂದು ಲೋಟದಷ್ಟು ನೀರನ್ನು ತಗೊಂಡಿದ್ದೀನಿ.
ಇವಾಗ ನೋಡಿ, ಜೀರಿಗೆ ಪೌಡ್ರ್ ಮಾಡ್ಕೊಂಡಿದ್ದಾಗಿದೆ. ಇದ್ರೊಳಗಡೆ ಹಾಕ್ಕೊಳ್ತೀನಿ ಈಗ. ಈಗ ಓಂ ಕಾಳನ್ನು ಕೂಡ ಪೌಡ್ರ್ ಮಾಡ್ಕೊಳ್ಳೋಣ. ಓಂ ಕಾಳು ಕೂಡ ಪೌಡ್ರ್ ಮಾಡ್ಕೊಂಡಿದ್ದಾಯಿತು. ಇವಾಗ ಚಕ್ಕೆನ ಪೌಡ್ರ್ ಮಾಡ್ಕೊಳ್ಳೋಣ.
ಇವಾಗ ಮೂರು ಪೌಡ್ರ್ ರೆಡಿಯಾಗಿದೆ.
ಹಾಗೆ ಇಲ್ಲಿ.
ನೀರು ಕೂಡ ಚೆನ್ನಾಗಿ ಕಾಯ್ತಾ ಇದೆ. ಎಲ್ಲವನ್ನು ಕೂಡ ಸಮ ಪ್ರಮಾಣದಲ್ಲಿ ಹಾಕ್ಕೋಬೇಕು ನೀರಿಗೆ. ಓಂ ಕಾಳನ್ನು ನಾನಿಲ್ಲಿ ಒಂದು ಚಮಚದಷ್ಟು ತಗೊಳ್ತಾ ಇದ್ದೀನಿ, ಕುದಿಯೋ ನೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಜೀರಿಗೆಯನ್ನು ಕೂಡ ಅದೇ ಪ್ರಮಾಣದಲ್ಲಿ ತಗೊಳ್ತಾ ಇದ್ದೀನಿ, ಒಂದು ಚಮಚದಷ್ಟು. ಅದನ್ನು ಕೂಡ ಈ ಕುದಿಯೋ ನೀರಿಗೆ ಹಾಕ್ಕೊಂಡ್ಬಿಡೋಣ. ಹಾಗೆಯೇ ಚಕ್ಕೆ ಪೌಡ್ರ್ ಕೂಡ ನಾನು ಅದೇ ಪ್ರಮಾಣದಲ್ಲೇ ತಗೊಳ್ತಾ ಇದ್ದೀನಿ, ಇದನ್ನು ಕೂಡ ಸೇರಿಸ್ಕೊಳ್ಳೋಣ. ಎಲ್ಲವೂ ಕೂಡ ಚೆನ್ನಾಗಿ ಕುದಿ ಕುದಿ ಬರ್ತಾ ಇದೆ. ಇದಿಷ್ಟು ಚೆನ್ನಾಗಿ ಕುದಿ ಕುದಿ ಬಂದರೆ ಸಾಕು. ಸ್ಟವ್ ಉರಿ ತೆಕ್ಕೊಂಬಿಡೋಣ. ಇವಾಗ ಇದನ್ನು ಒಂದು ಗ್ಲಾಸಿಗೆ ಹಾಕ್ಕೊಂಬಿಡೋಣ. ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಕ್ಕೊಳ್ಳುವಾಗ ಆ ಪೌಡ್ರ್ ಕೆಳಗಡೆ ಕೂತಿರಬಾರ್ದು. ಈಗ ನಾನು ಬೆಳಿಗ್ಗೆಗೆ ಮತ್ತು ಸಂಜೆಗೆ ಅಂತ ಮಾಡಿಟ್ಕೊಂಡಿದ್ದೀನಿ, ಎರಡು ಟೈಮ್ಗೆ ಸಾಕಾಗುವಷ್ಟು ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಜಾಸ್ತಿ ಬಿಸಿ ಇರುವಾಗ ಕುಡಿಯೋಕ್ಕೆ ಹೋಗಬಾರ್ದು, ಸ್ವಲ್ಪ ಬಿಸಿ ಇರಬೇಕು, ಹೂ ಬಿಸಿ ಇರುವಾಗ ಕುಡಿಬೇಕು. ನಿಮ್ಗೇನಾದರೂ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದರೆ ಅಥವಾ ಡೈಜೆಷನ್ ಪ್ರಾಬ್ಲಮ್ ಎಲ್ಲ ಇದ್ದರೆ ಇದನ್ನ ಮಾಡ್ಕೊಂಡು ಕುಡಿದ್ರೆ ಕಡಿಮೆ ಆಗುತ್ತೆ. ಅದ್ರ ಜೊತೆಗೆ ಹೊಟ್ಟೆಯ ಸುತ್ತ ಬೊಜ್ಜಿದ್ರು ಕೂಡ ಕರಗತ್ತೆ. ವೆಯ್ಟ್ ಲಾಸ್ ಮಾಡೋದ್ರಲ್ಲಿ ತುಂಬಾ ಸಹಾಯ ಮಾಡುತ್ತೆ. ನೀವು ಇದನ್ನ ಪ್ರತಿದಿನ ಎರಡು ಸಾರಿ ಮಾಡ್ಕೊಂಡು ಕುಡಿಬೇಕಾಗತ್ತೆ. ನಾನು ಮೊನ್ನೆ ವಿಡಿಯೋದಲ್ಲಿ ಒಂದು ತೋರಿಸಿದ್ದೆ, ಒನ್ ಟೈಮ್ ಅದು ಒನ್ ಟೈಮ್ ಇದನ್ನ ಮಾಡ್ಕೊಂಡು ಕುಡಿದ್ರೂ ಆಗತ್ತೆ, ಅಥವಾ ಬೆಳಿಗ್ಗೆ ಮತ್ತೆ ಸಂಜೆ ಎರಡು ಟೈಮ್ ಇದನ್ನೇ ಮಾಡ್ಕೊಂಡು ಕುಡಿದ್ರೂ ಆಗತ್ತೆ, ಅಥವಾ ಅದು ಮಾಡ್ಕೊಂಡು ಕುಡಿದ್ರೂ ಆಗತ್ತೆ. ನಿಮಗೆ ಇದೆರಡು ಕೂಡ ವೆಯ್ಟ್ ಲಾಸ್ಗೆ ತುಂಬಾನೇ ಸಹಾಯ ಮಾಡುತ್ತೆ. ನೀವು ಎಕ್ಸಸೈಸ್ ಮಾಡಬೇಕಂತಿಲ್ಲ, ಹಾಗೆಯೇ ಡಯಟ್ ಮಾಡಬೇಕಂತ ಇಲ್ಲ. ಮನೆಯಲ್ಲಿ ಏನು ಅಡುಗೆ ಮಾಡಿರ್ತಾರೋ ಏನು ತಿಂಡಿ ಮಾಡಿರ್ತಾರೋ ಅದನ್ನೇ ತಿನ್ನಿ, ಆದರೆ ಜಾಸ್ತಿ ತಿನ್ನಬೇಡಿ, ಸ್ವಲ್ಪ ತಿನ್ನಿ. ಅದ್ರ ಜೊತೆಗೆ ಇದನ್ನ ಮಾಡ್ಕೊಂಡು ಕುಡೀರಿ. ಬೆಳಿಗ್ಗೆ ನೀವು ಖಾಲಿ ಹೊಟ್ಟೆಲಿ ಇದನ್ನ ಕುಡಿಬೇಕಾಗತ್ತೆ. ಬೆಳಿಗ್ಗೆ ಎದ್ದ ತಕ್ಷಣ ಬಿಸಿ ನೀರು ಕುಡಿದು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಅರ್ಧ ಗಂಟೆ ಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿಬೇಕು. ನೀವು ಬೆಳಿಗ್ಗೆ ಕಾಫಿ ಕುಡಿಯೋಕ್ಕಿಂತ ಮುಂಚೆನೆ ಕುಡಿಬೇಕು. ಬೆಡ್ ಕಾಫಿ ಕುಡಿಯೋರು ಇರ್ತಾರೆ ಕೆಲವರು, ಟೀ ಕುಡಿಯೋರು ಇರ್ತಾರೆ, ಬೆಡ್ ಟೀ ಕುಡಿಯೋರು ಇರ್ತಾರೆ. ಆ ಥರ ಇದ್ರೆ ಅದಕ್ಕಿಂತ ಮುಂಚೆ ಇದನ್ನ ಮಾಡ್ಕೊಂಡು ಕುಡಿಬೇಕಾಗತ್ತೆ. ಹಾಗೆ ಸಂಜೆ ಕೂಡ ಊಟಕ್ಕಿಂತ ಅರ್ಧ ಗಂಟೆ ಮುಂಚೆ ಖಾಲಿ ಹೊಟ್ಟೆಯಲ್ಲಿ ಇದನ್ನ ಕುಡಿಬೇಕಾಗತ್ತೆ ವೆಯ್ಟ್ ಲಾಸ್ ಆಗ್ಬೇಕಂತಂದ್ರೆ. ಇದನ್ನ ಮಾಡ್ಕೊಂಡು ನೋಡಿ, ನಿಮ್ಗೆ ಟೆನ್ ಡೇಸಲ್ಲೇ ಗೊತ್ತಾಗತ್ತೆ, ನಿಮ್ಗೆ ಏಟ್ ಡೇಸಲ್ಲೇ ಗೊತ್ತಾಗ್ತಾ ಬರುತ್ತೆ ನಿಮ್ಗೆ ಇದರ ಪ್ರಯೋಜನ ಏನಂತೇಳಿ. ಹೊಟ್ಟೆ ಸುತ್ತಲೂ ನೀವು ಮೊದಲು ನೋಡ್ಕೊಳ್ಳಿ ಎಷ್ಟಿದೆ ಅಂತೇಳಿ.
ಆನಂತರ ಟೇಪ್ ಇಟ್ಬಿಟ್ಟು ಅಳತೆ ಮಾಡಿ ನೋಡಿ. ಅದಾದಮೇಲೆ ಮತ್ತೆ ನೀವು ಒಂದು ಹದಿನೈದು ದಿವಸ ಆದಮೇಲೆ ಮತ್ತೆ ಇದು ಕುಡಿದು ಹದಿನೈದು ದಿವಸ ಆಗತ್ತಲ್ಲ ಎರಡು ಟೈಮ್ ಕುಡಿದು ಮತ್ತೆ ನೀವು ಟೇಪ್ ಇಟ್ಬಿಟ್ಟು ಎಷ್ಟಿದೆ ಹೊಟ್ಟೆ ಸುತ್ತಲೂ ಅಳತೆ ಅಂತೇಳಿ ಸುತ್ತಳತೆನ ನೋಡಿ. ಆವಾಗ ನಿಮಗೆ ಗೊತ್ತಾಗತ್ತೆ ಎಷ್ಟು ಕಡಿಮೆ ಆಗಿದೆ ಅಂತೇಳಿ. ಜೊತೆಗೆ ವೆಯ್ಟ್ ಲಾಸ್ ಕೂಡ ಹಂಡ್ರೆಡ್ ಪರ್ಸೆಂಟ್ ಆಗೇ ಆಗತ್ತೆ. ಇದನ್ನ ಮಾಡ್ಕೊಂಡು ಕುಡಿದು ನೋಡಿ. ಇವಾಗ ನಾನು ಕುಡಿತಾ ಇದ್ದೀನಿ ಇದನ್ನು. ನಾನು ಒಂದೊಂದು ದಿವಸ ಒಂದೊಂದು ಥರ ಮಾಡ್ಕೊಂಡು ಕುಡಿತೀನಿ, ಬೇರೆ ಬೇರೆ ದಿವಸ ಬೇರೆ ಥರನೂ ಮಾಡ್ಕೋಬೋದು, ಅಥವಾ ಇದನ್ನೇ ನೀವು ದಿನಾಲೂ ಕೂಡ ಮಾಡ್ಕೊಂಡು ಕುಡಿಬೋದು. ಎರಡು ಟೈಮ್ ಮಾತ್ರ ಕುಡಿಲೇಬೇಕು ನೀವು. ಒನ್ ಟೈಮ್ ಕುಡಿದ್ರೆ ಆಗಲ್ಲ, ಇವತ್ತು ನಾಳೆ ಎರಡು ದಿವಸ ಕುಡಿದು ಬಿಟ್ಟರು ಕೂಡ ಆಗಲ್ಲ. ಪ್ರತಿನಿತ್ಯ ನೀವು ಕುಡಿಲೇಬೇಕಾಗತ್ತೆ. ಕಡಿಮೆ ಅಂದ್ರೂ ನೀವು ಹದಿನೈದರಿಂದ ಇಪ್ಪತ್ತು ದಿವಸ ಇದನ್ನ ಮಾಡ್ಕೊಂಡು ಕುಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮ್ಗೆ ವೆಯ್ಟ್ ಲಾಸ್ ಆಗೇ ಆಗತ್ತೆ. ಆದರೆ ಇದು ಹೀಟ್ ಆಗತ್ತೆ, ಆದರೆ ಜೀರಿಗೆ ಹೀಟ್ ಅಲ್ಲ, ಜೀರಿಗೆ ತಂಪು. ಇದರಿಂದ ಯಾವುದೇ ಸಮಸ್ಯೆ ಕೂಡ ಆಗಲ್ಲ. ಕೆಲವರಿಗೆ ಒಂದು ಕ್ವಶನ್ ಇರುತ್ತೆ, ಇದನ್ನ ಮಾಡ್ಕೊಂಡು ಕುಡಿದ್ರೆ ವೀಕ್ನೆಸ್ ಆಗತ್ತಾ, ಸುಸ್ತಾಗತ್ತಾ ಜಾಸ್ತಿ ಅಂತೆಲ್ಲ ಕೇಳ್ತಾರೆ. ಮೊನ್ನೆ ನನ್ನ ವಿಡಿಯೋದಲ್ಲಿ ಕೇಳಿದ್ದಾರೆ, ನೋಡಿದ್ದೀನಿ. ಸುಸ್ತಾಗತ್ತಾ ಇದ್ರ ಮಾಡ್ಕೊಂಡು ಕುಡಿದ್ರೆ, ನಿಜವಾಗ್ಲೂ ವೆಯ್ಟ್ ಲಾಸ್ ಆಗತ್ತಾ ಅಂತೆಲ್ಲ ಕೇಳ್ತೀರಾ. ಮಾಡ್ಕೊಂಡು ಕುಡಿದ್ ನೋಡಿ, ಏನಂದ್ರೂ ನಿಮ್ಮ ಮನೆಯಲ್ಲಿ ಇದ್ದೇ ಇರುತ್ತೆ ಕಿಚನಲ್ಲಿ. ಇದರಿಂದ ಸೈಡ್ ಎಫೆಕ್ಟ್ ಅಂತೂ ಏನೂ ಇಲ್ಲ. ಆರಾಮಾಗಿ ಮಾಡ್ಕೊಂಡು ಕುಡಿಬೋದು, ಜಾಸ್ತಿ ಟೈಮೂ ಬೇಕಾಗಲ್ಲ ಅಲ್ವಾ. ಟೀ ಎಲ್ಲ ಮಾಡ್ಕೊಂಡು ಕುಡಿಯುವಷ್ಟೇ ಟೈಮ್ ಸಾಕು, ಇದಕ್ಕೆ ಜಾಸ್ತಿ ಏನು ಬೇಕಾಗಲ್ಲ. ಟೀ ಮಾಡುವಷ್ಟು ಟೈಮ್ ಬೇಕಾಗಲ್ಲ, ಮೊದಲೇ ಎಲ್ಲ ಪುಡಿ ರೆಡಿ ಮಾಡಿ ಇಟ್ಕೊಂಡ್ರಂತೂ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿರ್ತೀನಿ. ಇಷ್ಟ ಆಗಿದ್ರೆ, ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನ ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ ಸ್ನೇಹಿತರೆ. ನಾಳೆ ನನ್ನ ವೆಯ್ಟ್ ಲಾಸ್ ಜರ್ನಿಯ ಜೊತೆಗೆ ಬರ್ತೀನಿ, ಒಂದು ಎಕ್ಸಸೈಸ್ ಮತ್ತು ನನ್ನ ಡಯಟ್ ಪ್ಲ್ಯಾನ್ ಜೊತೆಗೆ ಬರ್ತೀನಿ.